ಈ ಉತ್ತರ ಕರ್ನಾಟಕದ ಲೋಪದೋಷಗಳ ಬಗ್ಗೆ ಮತ್ತು ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡೋದಕ್ಕೆ ಈ ಅಧಿವೇಶನದಲ್ಲಿ ಹೆಚ್ಚಿನ ಮಹತ್ವವನ್ನು ಕೊಟ್ಟಿದ್ದೀರಿ. ಬಹಳ ಸಂತೋಷ ಇಲ್ಲಿ ನಡೀತಾ ಇದೆ. ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕ ಕರಾವಳಿ ಪ್ರದೇಶ ಅಂತೇಳಿ ಬೇಡ. ಇದು ಸಾವಿರದ ಒಂಬೈನೂರ ಐವತ್ತಾರಲ್ಲಿ ನಾವೇನು ಅಖಿಲ ಕರ್ನಾಟಕ ಮಾಡ್ಕೊಂಡಿದ್ದೀವಿ, ಹಂಗೆ ಇರೋಣ. ಇದನ್ನ ಯಾವ್ಯಾವ ಪ್ರಾಂತ್ಯಕ್ಕೆ ಏನೇನು ಆಗಬೇಕು ಅಂತಕ್ಕಂಥದ್ದನ್ನು ಪ್ರಯಾರಿಟಿ ಮೇಲೆ ತಗೊಳ್ಳೋಣ. ಹಿಂದುಳಿದಿರ್ತಕ್ಕಂಥವಕ್ಕೆ ಹಿಂದುಳಿದದ್ದಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಟ್ಟು ಮೇಲಕ್ಕೆ ಎತ್ತಕ್ಕಂಥ ಕೆಲಸನ ಮಾಡೋಣ. ನಾವೀಗ ಆಗೋಗಿದೆ, ಎಲ್ಲ ಪ್ರಾಂತ್ಯದವರು ಮುಖ್ಯಮಂತ್ರಿಗಳಾಗಿದ್ದಾರೆ, ಎಲ್ಲ ಪ್ರಾಂತ್ಯದಿಂದಲೂ ಶಾಸಕರುಗಳು ಗೆದ್ದು ಬರ್ತಾರೆ, ಪ್ರತಿಯೊಬ್ಬರು ಬ ಗೆದ್ದು ಬರ್ತಾರೆ. ಅವ್ರದ್ದೇ ಆದಂಥ ಶಕ್ತಿ ಮೇಲೆ ಯಾರೂ ಏನು ಬಿಟ್ಟುಕೊಡೋದಿಲ್ಲ. ಅವರ ಶಕ್ತಿ ಮೇಲೆ ಅವರ ಕ್ಷೇತ್ರನ ಅಭಿವೃದ್ಧಿ ಪಡಿಸ್ಲಿಕ್ಕೆ, ತಾಲೂಕು ಜಿಲ್ಲೆಯನ್ನು ಅಭಿವೃದ್ಧಿ ಪಡಿಸ್ಲಿಕ್ಕೆ ಪ್ರಯತ್ನ ಮಾಡೇ ಮಾಡ್ತಾರೆ. ಅದರಲ್ಲಿ ಏನು ತಾರತಮ್ಯ ಇಲ್ಲ. ಆದರೆ ಇಲ್ಲಿಯ ಸಮಸ್ಯೆಗಳನ್ನೇ ಹೆಚ್ಚಿನ ಮಟ್ಟದಲ್ಲಿ ಚರ್ಚೆ ಆಗಬೇಕು, ಆ ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನೀವೇನಿಲ್ಲಿ ಬೆಳಗಾಂನಲ್ಲಿ ಅಧಿವೇಶನ ಕರೆದಾಗ ಇದೊಂದು ಪರಿಪಾಠ. ನಾನು ಹದಿನೈದು ವರ್ಷದಿಂದ ಇಪ್ಪತ್ತು ವರ್ಷದಿಂದ ನೋಡ್ತಾ ಇದ್ದೀನಿ.
ಆಯ್ತು, ಸಬ್ಜೆಕ್ಟ್ ಬನ್ನಿ.
ಇದು ಈಗ ಸಬ್ಜೆಕ್ಟೇ, ಇದು ಇದೇ ಸಬ್ಜೆಕ್ಟ್ ಇದೇ ಸಬ್ಜೆಕ್ಟ್.
ಹನ್ನೊಂದು ವರ್ಷ ಹನ್ನೊಂದು ವರ್ಷ.
ಆಮೇಲೆ ಈಗ ಆಗಿರ್ತಕ್ಕಂಥ ಪರಿಸ್ಥಿತಿನಲ್ಲಿ ನೀವು ಕೊಟ್ಟಿದ್ದೀರಿ, ಸಂತೋಷ ಮಾಡ್ತೀವಿ. ಈಗ ಸಮಸ್ಯೆಗಳಿದೆ, ದಕ್ಷಿಣದಲ್ಲೂ ಇದೆ, ಉತ್ತರದಲ್ಲೂ ಇದೆ, ಕಲ್ಯಾಣ ರಾಜ್ಯದಲ್ಲೂ ಇದೆ, ಮೂರು ಕಡೆ ಇದೆ ಸಮಸ್ಯೆ. ಸಮಸ್ಯೆಗಳಿಗೇನು ಅಗರ, ಆ ಸಮಸ್ಯೆಗಳನ್ನ ಬಗೆಹರಿಸ್ತಲೇ ಉತ್ತರ ಕರ್ನಾಟಕ ಸುಮ್ ಸುಮ್ಮನೆ ಮೇಲೆದ್ದು ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ರಾಜ್ಯ, ಒಂದು ಪ್ರದೇಶ ಅಭಿವೃದ್ಧಿ ಆಗಬೇಕು ಅಂತ ಅನ್ನೋದಾದ್ರೆ ಮೊದಲನೇ ಪ್ರಾಧಾನ್ಯತೆಯನ್ನ ನೀರಾವರಿಗೆ ಕೊಡಬೇಕು. ನೀರಾವರಿಗೆ ಮೊದಲನೇ ಪ್ರಾಧಾನ್ಯತೆ ಕೊಡಬೇಕು, ಎರಡನೇ ಪ್ರಾಧಾನ್ಯತೆಯನ್ನ ಕೈಗಾರಿಕೆಗೆ ಕೊಡಬೇಕು, ಮೂರನೇದು ಎಲ್ಲವಕ್ಕಿಂತ ಹೆಚ್ಚಾಗಿ ಕೃಷಿಗೆ ಕೊಡಬೇಕು. ನೀರಾವರಿಗೆ ಹೆಚ್ಚಿಗೆ ಕೊಟ್ರೆ ಕೃಷಿ ಸಾಧ್ಯ ಆಗೋದು. ಕೃಷಿ ಸುಮ್ ಸುಮ್ಮನೆ ಆಗೋದಿಲ್ಲ. ನೀರಾವರಿ ಪ್ರದೇಶ ಹೆಚ್ಚಾಗಿ ಬೆಳೆದಂತೆ ಕೃಷಿ ತಾನೇ ತಾನಾಗಿ ಬೆಳೆಯತಕ್ಕಂಥ ಪ್ರಬುದ್ಧತೆಯನ್ನು ಹೊಂದುತ್ತೆ. ಆದ್ರಿಂದ ಇವತ್ತು ನಾವು ಓದ್ತಾ ಇದ್ದೋ, ಬಚಾವತ್ ಆಯೋಗ ರಚನೆಯಾಗಿ ಇಷ್ಟು ಟಿ ಎಂ ಸಿ ನೀರನ್ನು ಕೃಷ್ಣಾ ನದಿಗೆ ಕೊಡ್ತು ತೀರ್ಮಾನ ಆಗಿದೆ. ಈ ನೀರನ್ನ ಕರ್ನಾಟಕ ರಾಜ್ಯ ಸಮರ್ಪಕವಾಗಿ ಉಪಯೋಗ ಮಾಡ್ಕೊಂಡಿಲ್ಲ.
ಯಾಕೆ ಮಾಡ್ಕೊಂಡಿಲ್ಲ? ಯಾರ ಕೊರತೆ ಇದಕ್ಕೆ? ಇದಾಗ್ಲೇಬೇಕಲ್ವಾ? ಇದಾಗದೇ ಇದ್ರೆ ಹೆಂಗ್ ಸಾಧ್ಯ? ಅಷ್ಟು ಟಿ ಎಂ ಸಿ ನೀರನ್ನ ನಮ್ಗೆ ಅಲೋಕೇಶನ್ ಕೊಟ್ಟು ಇನ್ನೂ ನಾವು ಆ ಪ್ರದೇಶವನ್ನ ಹೆಚ್ಚುವರಿ ಮಾಡ್ಕೊಂಡಿಲ್ಲ. ಆ ಪ್ರದೇಶವನ್ನ ಇದು ಮಾಡ್ಕೊಳ್ದಲ್ಲೇ ನಾವು ನೀರಾವರಿಯನ್ನ ಅಷ್ಟೊಂದು ನೀರನ್ನ ಸ ಆಂಧ್ರ ಪ್ರದೇಶಕ್ಕೆ ಹರಿಬಿಟ್ಟು ಈಗ ನಮ್ಮ ನೀರನ್ನ ಪ ತಗೊಂಡು ಆಂಧ್ರ ಪ್ರದೇಶ ನಾಗಾರ್ಜುನ ಡ್ಯಾಮ್ ಕಟ್ಕೊಂಡು ಅಚ್ಚುಕಟ್ಟಾಗಿ ಬೆಳೆ ಬೆಳ್ಕೊಂಡು ಸೋನಾ ಮಸೂರಿ ಅಕ್ಕಿ ಬೆಳೆದು ಮತ್ತೆ ನಮ್ಮ ಉತ್ತರ ಕರ್ನಾಟಕಕ್ಕೆ ಕಳಿಸ್ತಾರೆ ಊಟ ಮಾಡಿ ಅಂತೇಳಿ. ಈ ಪರಿಸ್ಥಿತಿ ಇದೆ. ಇದನ್ನ ಈ ಕೃಷ್ಣಾ ಮೇಲ್ದಂಡೆ ಯೋಜನೆ, ಕೃಷ್ಣಾ ಯೋಜನೆಗೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ಕೊಟ್ಕ ಬಂದಿದ್ದಾರೆ. ಆದ್ರೆ ದೊಡ್ಡ ಪ್ರಾಜೆಕ್ಟು, ಕರ್ನಾಟಕ ರಾಜ್ಯದ ಆಯವ್ಯಯದಲ್ಲಿರ್ತಕ್ಕಂಥ ಹಣ ಸಾಕಾಗೋದಿಲ್ಲ. ಕರ್ನಾಟಕ ರಾಜ್ಯದ ಇಡೀ ಆಯವ್ಯಯದ ಹಣವನ್ನ ಸುಮಾರು ನೂರು ಕೋಟಿ ಹಣವನ್ನ ಇಟ್ಟಿದ್ರು, ನೂರು ಸ ಲಕ್ಷ ಕೋಟಿ ಹಣವನ್ನು ಇಟ್ಟಿದ್ರು ಸತ್ಯ ಕೃಷ್ಣಾ ಮೇಲ್ದಂಡೆ ಒಂದನ್ನ ಪೂರ್ಣ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಕುಂಠಿತ ಆಗಿದೆ. ಇದಕ್ಕೇನ್ ಮಾಡಬೇಕು? ಒಂದು ಸಮನ್ವಯವಾದಂತಹ ಬೆಳವಣಿಗೆಯನ್ನು ಮಾಡಿಕೊಂಡು ರಾಜಕೀಯವಾದ ಸಮನ್ವಯತೆಯನ್ನು ಪಡೆದು ಕರ್ನಾ ಉತ್ತರ ಕರ್ನಾಟಕದಲ್ಲಿ ಇರ್ತಕ್ಕಂಥ ನೀರಾವರಿ ಸಂಪತ್ತು ದಕ್ಷಿಣ ಕರ್ನಾಟಕದವ್ರಿಗಿಲ್ಲ. ದಕ್ಷಿಣ ಕರ್ನಾಟಕದವರಿಗೆ ಒಂದೇ ಒಂದು ನಾಲ್ಮಡಿ ಕೃಷ್ಣರಾಜ ಒಡೆಯರು ರಾಜರು ಸಾಲ ಮಾಡಿ ಅವತ್ತೇನ್ ಕೆ ಆರ್ ಎಸ್ ಅನ್ನ ಕಟ್ಟಿದ್ರು, ಕನ್ನಂಬಾಡಿ ಕಟ್ಟೆನ, ಅದು ಕಟ್ಟದೇ ಇದ್ರೆ ಇವತ್ತು ಕಾವೇರಿ ಬೇಸಿನಿನ ಕತೆ ಏನು ಆಗೋದು ಅನ್ನೋದು ಗೊತ್ತು. ಕಾವೇರಿ ಬೇಸಿನಿನ ಕತೆ ಏನಾಗೋದು, ಆ ಭಾಗದ ಬೆಂಗಳೂರು ಎಲ್ಲಿಗೆ ಹೋಗೋದು, ಬೆಂಗಳೂರಲ್ಲಿ ಕುಡಿಯಕ್ಕೆ ನೀರಿರೋದ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೋಬೇಕಾಗತ್ತೆ. ಅವತ್ತು ಸಾಲ ಮಾಡಿ ಅವತ್ತು ಕೆ ಆರ್ ಎಸ್ ಅನ್ನ ಕಟ್ಟಿದ್ರಿಂದ ಇವತ್ತು ಉತ್ತರ ದಕ್ಷಿಣ ಕರ್ನಾಟಕ ಅಂತ ಅನ್ನಿಸ್ಕೊಂಡಿದೆ ಅಂತಕ್ಕಂಥದ್ದನ್ನ ನಾವು ಒಪ್ಕೋಬೇಕಾಗತ್ತೆ. ಸ್ವತಂತ್ರ ಭಾರತದ ನಂತರ ಕಟ್ಟಿದ್ದಲ್ಲ, ಸ್ವತಂತ್ರ ಭಾರತಕ್ಕಿಂತ ಪೂರ್ವನೇ, ಕರ್ನಾಟಕ ಏಕೀಕರಣ ಆಗೋದಕ್ಕೆ ಪೂರ್ವನೇ ಅವತ್ತು.
ಇದು ಉತ್ತರ ಕರ್ನಾಟಕ ಚರ್ಚೆ ಮಾಡಿ.
ಅಲ್ಲ ಅಲ್ಲ ಅದನ್ನ ಇದನ್ನು ಒಂದ್ ಸ್ವಲ್ಪ ಟ್ಯಾಲಿ ಮಾಡೋಣ, ಒಂದು ಒಂದೊಂದ್ ಚೂರು ಮಾಡ್ಬೇಕು ಟ್ಯಾಲಿ, ಅಲ್ಲದೆ ಇದ್ರೆ ಒಂದೇ ಕಡೆ ಸೈಡ್ ಆಗ್ಬಾರ್ದು.
ಅದು ಅದನ್ನ ಬೇಡ, ಈಗ ಪುರ್ಸತ್ತಿಲ್ಲ ಅದಕ್ಕೆ ಟ್ಯಾಲಿಗೆ. ಹಾಗೆ
ಒಂದೇ
ಹಾಗೆಲ್ಲ ಇದು ಚರ್ಚೆ
ಅಲ್ಲ
ಒಂದೇ
ಇರೋದು ಉತ್ತರ ಕರ್ನಾಟಕ ಸಮಸ್ಯೆ ಬಗ್ಗೆ
ಅಧ್ಯಕ್ಷರೇ,
ಆಯ್ತು, ಉತ್ತರ
ಚರ್ಚೆ ಅಂತೇಳಿ ಗೊತ್ತಿದೆ.
ಉತ್ತರ ಕರ್ನಾಟಕದವರು ಏನು ಏನು ಮಾಡಿಲ್ಲ ಅಂತ ಹೇಳ್ತಾ ಇರುವಂತರು ಅವರಿಗೆ ಅವ್ರ ಬಗ್ಗೆ ವಿಚಾರ ಏನ್ ಮಾತಾಡ್ತಾರೆ ಅನ್ನೋದು ಅರ್ಥ
ಕರ್ನಾಟಕನೇ ಮಾತಾಡೋಣ ಆಯ್ತಾ? ಹಾ,
ಆಯ್ತು.
ಆಗಲ್ಲ.
ಇವರು ಮಂಗಳೂರಿನವರು ಮೂರ್ ಜನ ಇದ್ದಾರೆ, ಪೂಂಜಾ, ಅವೊಬ್ಬ ಅವೊಬ್ಬ ಇವರು ಭರತ್ ಶೆಟ್ಟಿ. ಇವರಿಗೆ ನಮ್ಮ ಮೇಲ್ ಕಂಡ್ರೆ ಪ್ರೀತಿ. ಕಳೆದ ಸಾರಿಯಿಂದಲೂ ಅಷ್ಟೇ, ಕಳೆದ ಸಾರಿಯಿಂದಲೂ ನೀವು ಮಾತಾಡ್ಬೇಕು ನೀವು ಮಾತಾಡ್ಬೇಕು ಅಂತ ಹೇಳಿ ಮಾತಾಡ್ಸೋರು. ನೀವು ಮಾತಾಡದೇ ಇದ್ರೆ ನಾವು ಎದ್ದು ವಾಕೌಟ್ ಮಾಡ್ತೀವಿ ಅಂತ.
ಅವರು ನಿಮ್ಮ ವಾಗ್ಮಿಯ ಚತುರತೆಯನ್ನ ಕೇಳಿ ಸದಾ
ಅದರಿಂದ ನೀವೇನು ಬೇಜಾರು ಮಾಡ್ಕೋಬೇಡಿ, ಅವರು ನಮ್ಮ ಸ್ನೇಹಿತರು.
ಶಿವಲಿಂಗೇಗೌಡ್ರೆ,
ಅವರು ಶಿವಲಿಂಗೇಗೌಡ್ರೆ, ನೀವು ನಿಮ್ ಬಗ್ಗೆ ನಮ್ ಜಿಲ್ಲೆಗೆ ಎಷ್ಟು ಅಪಾರ ಅಭಿಮಾನ ಅಂದ್ರೆ ಬೇರೆ ಟೈಮಲ್ಲಿ ಸೀಟಲ್ಲಿ ಕೂರೋದೇ ಇಲ್ಲ, ನೀವು ಬಂದ್ರೆ ತಕ್ಷಣ ಬಂದು ಕುತ್ಕೊಂಡ್ಬಿಡ್ತಾರೆ.
ರಂಗನಾಥ್
ಏನ
ಅಷ್ಟೇ ಅಭಿಮಾನ ನಿಮ್ ಬಗ್ಗೆ ಅವರಿಗೆ,
ಅದೇ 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 ಅಭಿಮಾನಕ್ಕೇನೆ, ಅಭಿಮಾನನೇ ಅವ್ರಿಗೆ.
ಆಯ್ತು ಮಾತಾಡಿ.
ಅಭಿಮಾನದಿಂದ.
ಹಾ,
ಮತ್ತೆ ನೀವು ನಮ್ಮ ನಮ್ಮ ಎತ್ತಿನ ಹೊಳೆಯಿಂದನೇ ನೀರು ತಗೊಂಡೋಗೋದಲ್ಲ, ಹಂಗಾಗಿ ಸ್ವಲ್ಪ ನಿಮ್ ಬಗ್ಗೆ ಅಭಿಮಾನ ಇದೆ ಅವರಿಗೆ.
ಎತ್ತಿನೊಳೆ ತಗೊಂಡೋಗೋದಿಲ್ಲ. ನೀವು ನೇತ್ರಾವತಿ ಕುಮಾರಧಾರನ ಸಮುದ್ರ ಕರಿಬಿಟ್ಟಿದಿರಲ್ಲ, ಅದು ಮೊದ್ಲು ಮಂಗಳೂರು ಜಿಲ್ಲೆ ಕುಡಿಯಕ್ ನೀರ್ ತಗೊಳ್ಳಿ ಫಸ್ಟ್, ಆಮೇಲೆ ಹೇಳಿ.
ಆಯ್ತು, ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡಿ.
ಅಲ್ಲ ರೀ, ನೀವು ಯಾಕೆ ನಿಂತಿದ್ದೀರಾ?
ಆಮೇಲೆ ನಾನ್ ಚಿಂತೆ ಮಾಡಿದೀನಿ. ಹಾ,
ಅಲ್ಲ ಸರ್, ಒಂದ್ ನಿಮಿಷ ಒಂದ್ ನಿಮಿಷ. ನೇ
ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆ ಮಾಡಿ.
ಈಗ ಬಿಡಿ ಓಲೆ, ನನಗೆ ಟೈಮ್ ಕೊಡಲ್ಲ ಓಲೆ ರೇ.
ನೇತ್ರ ನೇ ಅಲ್ಲ ಅಲ್ಲ ಸರ್, ನೇತ್ರಾವತಿಗೆ ನೇತ್ರಾವತಿಯ ನೀರು ಸಮುದ್ರಕ್ಕೆ ಹೋಗಿಲ್ಲ ಅಂದ್ರೆ ನೀವು ಬೆಂಗಳೂರಿನಲ್ಲಿ ಮೀನು ತಿನ್ನಕ್ಕಿಲ್ಲ.
ಆಯ್ತು, ಸಮ ಕೂತ್ಕೊಳ್ಳಿ.
ಆಯ್ತು ಆಯ್ತು, ನೋಡೋಣ ಸುಮ್ಮನೆ ಆಮೇಲೆ.
ಇದು ಉತ್ತರ ಕರ್ನಾಟಕ ಸಂಬಂಧಪಟ್ಟ
ನೀವು ಉತ್ತರ
ಆಯ್ತು,
ಸಮಸ್ಯೆ ಚರ್ಚೆ
ಕರ್ನಾಟಕದಲ್ಲಿ
ಉತ್ತರ ಕರ್ನಾಟಕ
ಮಾಡಿ ಪರಿಹಾರ ಕಂಡುಕೊಳ್ಳಿ.
ಉತ್ತರ ಕರ್ನಾಟಕದವರ ಕಷ್ಟ ಮಾತಾಡಿ, ದಕ್ಷಿಣದಲ್ಲಿ ಏನಿದೆ ಅಂತ ಬೇಡ, ಅವ್ರಿಗೆ ಗೊತ್ತಿದೆ.
ಆಗ ಆದ್ರಿಂದ ಪರಿಸ್ಥಿತಿ ಏನಾಗಿದೆ, ಈ ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಬೇಕು. ಅಭಿವೃದ್ಧಿ ಆಗ್ಬೇಕಾದ್ರೆ ನೀರಾವರಿ, ಕಳಸಾ ಬಂಡೂರಿ ಇಂಥ ಅನೇಕ ಸಮಸ್ಯೆಗಳೇನಿದಾವೆ ಅವೆಲ್ಲ ಬಗೆಹರಿಬೇಕು. ಬಗೆಹರಿದು ಅವೆಲ್ಲ ಪೂರ್ಣ ಪ್ರಮಾಣದಲ್ಲಿ ಯೋಜನೆಗಳು ಜಾರಿಗೆ ಬಂದ್ರೆ ರೈತರು ತಾನೇ ತಾನಾಗಿ ಮುಂದೆ ಬರ್ತಾರೆ.
Okay, correct.
ಮುಂದೆ ಬಂದ ಮೇಲೆ ಉತ್ತರ ಕರ್ನಾಟಕ ಬೆಳವಣಿಗೆ ಆಗುತ್ತೆ, ಉತ್ತರ ಕರ್ನಾಟಕದಲ್ಲಿ ಮುಂದುವರಿತಾರೆ ಅಂತಕ್ಕಂಥದ್ದನ್ನ ನಾವು ಹೇಳ್ಕೋಬಹುದು. ಈಗ ಮುನ್ನೂರ ಎಪ್ಪತ್ತೊಂದು ಜೆ ಕೊಟ್ಟರು, ವಿಶೇಷವಾಗಿ ಕೇಂದ್ರ ಸರ್ಕಾರದಿಂದ ಹಣ ಕೊಡ್ತಾರೆ. ಒಂದು ರಾಜ್ಯನ, ಒಂದು ರಾಜ್ಯದಲ್ಲಿ ಒಂದು ಪ್ರದೇಶನ, ಹಿಂದುಳಿದ ಪ್ರದೇಶನ ಮೇಲಕ್ಕೆ ಎತ್ತಬೇಕು ಅಂತ ಬಂದಾಗ ಆ ರೀತಿ ವಿಶೇಷವಾದಂಥ ಸೌಕರ್ಯಗಳನ್ನು ಕೊಡೋದ್ರಲ್ಲಿ ನಮ್ದೇನು ಅಭ್ಯಂತರ ಇಲ್ಲ, ಮಾಡ್ಲಿ. ಅದನ್ನ ಮಾಡಿದರೆ ಕಲ್ಯಾಣ ರಾಜ್ಯಕ್ಕೆ ಇವತ್ತು ಸಾವಿರಾರು ಕೋಟಿ ಹಣವನ್ನ ಕಲ್ಯಾಣ ರಾಜ್ಯಕ್ಕೋಸ್ಕರ ಇವತ್ತು ಆ ಯೋ ಏಳು ಕಡೆ ಒಂಬತ್ತು ಜಿಲ್ಲೆಗೆ ಕೊಡ್ತಾ ಇದ್ದಾರೆ. ಕೊಟ್ಟು ಆ ಜಿಲ್ಲೆನ ಅಭಿವೃದ್ಧಿ ಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಆಗ್ಲಿ. ಉತ್ತರ ಕರ್ನಾಟಕಕ್ಕೆ ಹಿಂದುಳಿದಿತೆ ಅಂತ ಅನ್ನೋದಾದ್ರೆ ಇಲ್ಲಿಗೂ ಏನಾರ ತ್ರೀ ಸೆವೆಂಟಿ ಒನ್ ಜೆ ಪ್ರಕಾರ ಏನಾರ ಕೊಡ್ತೀರಾ ನೋಡಿ. ಇಲ್ಲಿಗೂ ಉಳಿದಿರ್ತಕ್ಕಂಥ ಜಿಲ್ಲೆಗಳಿಗೂ ಏನಾದ್ರೂ ಕೊಡೋದಾದ್ರೂ ಕೊಡಿ. ನನ್ ನಂದೇ ನನ್ನ ಮನೆಯಿಂದ ಕೊಡಲ್ಲ, ನೀವು ಕೊಡೋದಾದ್ರೆ ಕೊಡಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿ.